ಮೈದಾನದಲ್ಲಿ ಕೋಲಿ ಸಮಾಜದವರ ಬೃಹತ್ ಸಮಾವೇಶ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಂತ್ರಿಗಳು, ಎಲ್ಲ ಶಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ನಮ್ಮ ಬಹುದಿನಗಳ ಬೇಡಿಕೆ ಇದ್ದಂಥ ಕಡತ ಕೇಂದ್ರದಿಂದ ಪುನಃ ವಾಪಸ್ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದರಿಂದ ಅದನ್ನು ತಕ್ಷಣ ಪುನಃ ಇದ್ದಂಥ ನ್ಯೂನತೆಗಳು ಸರಿಪಡಿಸಿ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸೋ ಸಲುವಾಗಿ ಮಾನ್ಯ ಮುಖ್ಯಮಂತ್ರಿಗೆ ನಾವು ಮನವಿ ಮಾಡಬೇಕಾಗಿದೆ. ಅದೇ ಪ್ರಕಾರ ಕೇಂದ್ರಕ್ಕೆ ಮುಖ್ಯ ಮುಖ್ಯಮಂತ್ರಿಗಳ ನಿಯೋಗ ನಿಯೋಗದೊಡನೆ ಕೇಂದ್ರಕ್ಕೆ ಒಂದು ನಿಯೋಗ ತೆಗೆದುಕೊಂಡು ಪ್ರಧಾನಮಂತ್ರಿ, ಗೃಹ ಮಂತ್ರಿಯ ಮೇಲೆ ಒಂದು ಪ್ರಭಾವ ಬೀರ್ತಕ್ಕಂಥದ್ದು, ಮನವಿ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದಿಂದ ಮಾಡಬೇಕೆಂಬ ಭಾವ ಇದರಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
क्या तो कैमरा ಹ್ಯಾಂಗ್ ತೊಗೊಲಿತಿ ಟಚ್ ತೊಗೊಲಿತೇನು ಬೈಟ.
ಇದು ಭವಿಷ್ಯ ಮಾಡು ಇಲ್ಲವೇ ಮಡಿ ಎಂಬ ಹೋರಾಟದ ಮುಖಾಂತರ ನಾವು ಲಾಸ್ಟ್ ಆಗಿ ಬಹಳಷ್ಟು ಸಲ ನಾವು ಮಾಡಿದೇವೆ. ಇಲ್ಲಿ ತನಕ ಅದು ಕೈಗೂಡಿಲ್ಲ. ಈ ಸಲದಲ್ಲಿ ನಾವೆಲ್ಲರೂ ಮನವಿ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸುವ ಸಲುವಾಗಿ ಕೇಳ್ಕೊಳ್ತಾ ಇದ್ದೇವೆ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಾಬುರಾವ್ ಚಿಂಚನಸೂರ್ ಅವರ ನೇತೃತ್ವದಲ್ಲಿ ಕೆಟಗರಿ ಒನ್ ಆಗಿದೆ, ಅಂಬಿಗರ ಚೌಡಯ್ಯನ ಅಭಿವೃದ್ಧಿ ನಿಗಮ ಆಗಿದೆ, ಇವೆಲ್ಲ ಆಗಿವೆ ಕಾಂಗ್ರೆಸ್ ಪಕ್ಷದ ವತಿಯಿಂದ. ಬಿಜೆಪಿ ಅವರು ಮಾತು ಕೊಟ್ಟಿದ್ರು ಹೋದ ಚುನಾವಣೆಯಲ್ಲಿ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರಬೇಕು, ರಾಜ್ಯದಲ್ಲಿ ನಮ್ಮ ಸರ್ಕಾರ ಬಂದ್ರೆ ನಿಮ್ಗೆ ಎಷ್ಟರಲ್ಲಿ ಸೇರ್ಪಡೆ ಮಾಡ್ತಿದ್ದು ಮಾತು ಕೊಟ್ಟಿದ್ರು. ಆ ಮಾತಿನ ಪ್ರಕಾರ ನಡೆದಿಲ್ಲ ಅವರು. ಇಲ್ಲಿಯವರೆಗೂ ಕೂಡ ಐದು ವರ್ಷ ಕಾಯ್ದ್ರು ಕೂಡ ಯಾವುದೇ ಪ್ರತಿಕ್ರಿಯೆ ಅವರಿಂದ ಆಗಲಿಲ್ಲ. ಅದಕ್ಕಾಗಿ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಎಂಬ ಭಾವನೆಯಿಂದ ಈ ಒಂದು ಸಮಾವೇಶ ಕೋಲಿ ಸಮಾಜದವರ, ಕಾಂಗ್ರೆಸ್ ಪಕ್ಷದವರ ಸಮಾವೇಶ ನಾವು ಹಮ್ಮಿಕೊಂಡಿದ್ದೇವೆ. ಅವತ್ತಿನ ದಿವಸ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಲವತ್ತು ಐವತ್ತು ವರ್ಷದಿಂದ ಎಲ್ಲ ಪಕ್ಷದಲ್ಲಿ ಇದ್ದಂಥವ್ರು ಎಲ್ಲರೂ ಕೂಡ ಸೇರ್ತಾ ಇದ್ದೀವಿ. ಇಡೀ ಕಲ್ಯಾಣ ಕನ್ನಡ ಭಾಗದ ಎಲ್ಲ ಜನರು ಬರ್ತಾ ಇದ್ದಾರೆ, ರಾಜ್ಯ ಮಟ್ಟದ ಎಲ್ಲ ಮುಖಂಡರು ಕೂಡ ಬರ್ತಾ ಇದ್ದಾರೆ. ಅವತ್ತಿನ ದಿವಸ ಇತಿಹಾಸ ಇತಿಹಾಸ ಪುಟಗಳಿಗೆ ಸೇರ್ಪಡೆ ಆಗ್ತಕ್ಕಂಥ ಕಾರ್ಯಕ್ರಮ ಆಗ್ತಾ ಇದೆ. ನಮಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು ಅವತ್ತು ನಾವೆಲ್ಲರೂ ಪ್ರಸ್ತಾವನೆ ಮಾಡಿ ಇನ್ನಿತರ ರಾಜ್ಯಸಭೆ ಇರಬಹುದು, ಲೋಕಸಭೆ ಇರಬಹುದು, ಆ ವಿಧಾನ ಪರಿಷತ್ ಇರಬಹುದು, ವಿಧಾನಸಭೆ ಇರಬಹುದು, ನಮ್ಮ ಸಮಾಜದವರಿಗೆ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥದ್ದು ಕೂಡ ಅವತ್ತು ದಿವಸ ನಾವು ಪ್ರಸ್ತಾವನೆ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿ ಮನವೊಲಿಸ್ತಕ್ಕಂಥದ್ದು, ಎ I C C ಅಧ್ಯಕ್ಷರಿಂದ ಅವರ ಮೇಲೆ ಪ್ರಭಾವ ಬೀರ್ತಕ್ಕಂಥದ್ದು, ಅವರಿಗೆ ಶಿಫಾರಸು ಮಾಡ್ತಕ್ಕಂಥದ್ದು, ಇವೆಲ್ಲ ಒಕ್ಕಟ್ಟಾಗಿ ನಮ್ಮ ಸಮಾಜದವರಿಗೆ ಕೂಡ ಬೇರೆ ಸಮಾಜದವ್ರಿಗೆ ಯಾವ ಪ್ರಕಾರ ಅವಕಾಶಗಳು ಸಿಕ್ಕಿವೆ, ನಾವು ಐವತ್ತು ಅರವತ್ತು ವರ್ಷ ಹಿಡಿದ್ರೆ ಯಾವಾಗಲೂ ಕೋಲಿ ಸಮಾಜಕ್ಕೆ ಬೆಂಬಲ ಕೊಡ್ತಾ ಬಂದಂತ ಈ ಸಮಾಜ ನಮಗೂ ಕೂಡ ಬೇರೆಯವ್ರ ಹಾಗೆ ಸಾಮಾಜಿಕ ನ್ಯಾಯ ಸಿಗ್ತಕ್ಕಂಥದ್ದು ಅವತ್ತಿನ ಕಾರ್ಯಕ್ರಮದಲ್ಲಿ ನಾವು ಪ್ರಸ್ತಾವನೆ ಮಾಡ್ತೀವಿ. Thank you.
Okay sir. Santu.
ನ್ಯಾಷನಲ್ ಟಿವಿ ಇರ್ತಾವ, ಅಂಥವೆಲ್ಲ ನಾವು ಬರ್ಬಾರ್ದು.
ನೇತೃತ್ವವನ್ನು ವಹಿಸಿಕೊಂಡಿರುವಂತಹ ಮಾಜಿ ಸಪ್ತ ಖಾತೆಗಳ ಸಚಿವರು, ಕೋಲಿ ಸಮಾಜದ ಅತ್ಯಂತ ಹಿರಿಯ ಮುಖಂಡರಾಗಿರುವಂತಹ ಬಾಬುರಾವ್ ಚಿಂಚನಸೂರ್ ಸಾಹೇಬರೇ, ಇನ್ನೋರ್ವರು ಈ ಹೇಳಿಕೆ ಪತ್ರಿಕಾಗೋಷ್ಠಿಯ ನೇತೃತ್ವ ವಹಿಸಿಕೊಂಡಿರುವಂತವರು ವಿಧಾನ ಪರಿಷತ್ತಿನ ಸದಸ್ಯರು, ಕೋಲಿ ಸಮಾಜದ ಅತ್ಯಂತ ಹಿರಿಯ ಮುಖಂಡರಾಗಿರುವಂತಹ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರೇ, ಶರಣಪ್ಪ ನಾಟಿಕರ್ ಮಾಜಿ ನಿರ್ದೇಶಕರು ಅಂಬಿಗರ ಚೌಡಯ್ಯ ನಿಗಮ ರವರೇ, ಈ ಪತ್ರಿಕಾಗೋಷ್ಠಿ ಎಲ್ಲ ಅನ್ಯತಾ ಭಾವಿಸಿದ ಎಲ್ಲ ಗಣ್ಯಮಾನ್ಯ ಕೋಲಿ ಸಮಾಜದ ಪ್ರಭಾವಿ ನಾಯಕರುಗಳೇ, ಇಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ವರದಿಗಾರರೇ, ಸಂಪಾದಕರೇ, ಟಿವಿ ಮಾಧ್ಯಮದ ಬಾಂಧವರೇ, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿರುವಂತಹ ಕೋಲಿ ಕಬ್ಬಲಿಗ ಎಸ್ ಟಿ ಸೇರ್ಲೇಬೇಕಂತ ಹೇಳಿ ಬಹುದಿನದ ನಮ್ಮ ಬೇಡಿಕೆ ಈಡೇರಿಸುವ ಸಲುವಾಗಿ ನಮ್ಮ ಸಮಾಜದ ಬೇಡಿಕೆಯ ಹಕ್ಕನ್ನ ಪ್ರತಿಪಾದಿಸಲಿಕ್ಕೆ ಇವತ್ತು ನಮ್ಮೆಲ್ಲ ಗಣ್ಯಮಾನ್ಯರು, ಹಿರಿಯ ನಾಯಕರು ಇವತ್ತು ಒಂದು ನಾಲ್ಕನೇ ತಾರೀಕು ಸಮಾವೇಶವನ್ನ ಕರೆದಿದ್ದಾರೆ ಬಂಧುಗಳೇ. ಆ ಒಂದು ಸಮಾವೇಶದಲ್ಲಿ ಇವತ್ತು ನಮ್ಮ ಸಮಾಜಕ್ಕೆ ಪ್ರಮುಖವಾಗಿರುವಂತ ಎಸ್ ಟಿ, ಅದ್ರ ಜೊತೆಗೆ ಇನ್ನೂ ನಮ್ಮ ಸಮಾಜಕ್ಕೆ ಇವತ್ತು ಅಂಬೇಡ್ಕರ್ ಚೌಡಯ್ಯ ನಿಗಮ ಇದೆ, ಅಲ್ಲಿ ಸಾವಿರಾರು ಕೋಟಿ ಅನುದಾನ ಕೊಡಬೇಕು, ಇಂಥ ಅನೇಕ ಬೇಡಿಕೆಗಳನ್ನ ನಾವು ಅಲ್ಲಿ ಪ್ರಸ್ತಾಪ ಮತ್ತು ಮನವಿ ಪತ್ರವನ್ನು ಕೊಡುವಂತ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಇವತ್ತು ತಮ್ಮ ಮೂಲಕ ಇಡೀ ರಾಜ್ಯದಲ್ಲಿರುವಂತಹ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಗಂಗಾಮತ ಎಲ್ಲ ಜನರನ್ನ ಅಲ್ಲಿ ನಾವು ಸೇರಿಸ್ತಾ ಇದ್ದೇವೆ. ಅವರು ಎಲ್ಲರೂ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತಾ ಇದ್ದೇವೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಿ. ಇವತ್ತು ಬಾಬುರಾವ್ ಚಿಂಚನಸೂರ್ ಅವರು ಹೇಳಿದ್ರು, ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಪ್ರಧಾನಮಂತ್ರಿ ಆಗೋದು ಅಷ್ಟೇ ಸತ್ಯ ಇದೆ. ಅವರು ಪ್ರಧಾನಮಂತ್ರಿ ಆದ್ರೆ ನಮ್ಮ ಎಸ್ ಟಿ ಏನು ಬೇಡಿಕೆ ಇದೆ ಅದು ಈಡೇರಿಸಲೇಬೇಕಂತ ಹೇಳಿ ಬಾಬುರಾವ್ ಚಿಂಚನಸೂರ್ ಅವರು ಮತ್ತು ತಿಪ್ಪಣ್ಣಪ್ಪ ಕಮಕನೂರವರ ನೇತೃತ್ವದಲ್ಲಿ ಮತ್ತು ಭೀಮಣ್ಣ ಸಾಲಿಯವರ ಈ ಮೂರು ಜನ ಹಿರಿಯರು ಇವತ್ತು ನಮ್ಮ ಸಮಾಜದಲ್ಲಿ ಅವರ ಎಲ್ಲರ ನೇತೃತ್ವದಲ್ಲಿ ನಾವು ಒಂದು ಪ್ರಮುಖ ಬೇಡಿಕೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ, ಮುಖ್ಯಮಂತ್ರಿಗಳಿಗೆ ಇವತ್ತು ನಮ್ಮ ಸಮಾಜ ಬೇಡಿಕೆ ಅಲ್ಲಿ ಕೇಳ್ತಾ ಇದ್ದೀವಿ. ಇವತ್ತು ನಾವು ಏನು ನಮಗೆ ಕಳೆದ ಲೋಕಸಭೆಯಲ್ಲಿ ನಮಗೆ ಬಿಜೆಪಿಯವರು ಎಸ್ ಟಿ ಮಾಡ್ತೀನಂತ ಪ್ರಧಾನಮಂತ್ರಿ ಆದಿಯಾಗಿ ಎಲ್ಲರೂ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಅವ್ರು ನಡ್ಕೊಂಡಿಲ್ಲ. ಅವ್ರು ಮಾತು ಕೊಟ್ಟರು ಅಂತ ತಿಳ್ಕೊಂಡು ನಾವೆಲ್ಲ ಇವತ್ತು ಕಳೆದ ಬಾರಿ ಲೋಕಸಭೆಯಲ್ಲಿ ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರನ್ನ ಈ ಭಾಗಕ್ಕೆ ಅನೇಕ ಕೊಡುಗೆ ಕೊಟ್ಟಂತ ಮಹಾನ್ ನಾಯಕರನ್ನ ನಾವು ಕೈ ಬಿಟ್ಟಿದ್ದು ಯಾಕಪ್ಪ ಅಂದ್ರೆ ನಮ್ಗೆ ಅವ್ರು ಎಸ್ ಟಿ ಮಾಡ್ತೀನಿ ಅಂದ್ರು, ಅದಕ್ಕೆ ಅವ್ರಿಗೆ ಕೈ ಬಿಟ್ಟಿದ್ದೀವಿ. ಇವತ್ತು ನಮ್ಮ ಬಾಬುರಾವ್ ಚಿಂಚನಸೂರ್ ಅವರು ನಲವತ್ತು ವರ್ಷಗಟ್ಟಲೆ ಕಾಂಗ್ರೆಸ್ನಲ್ಲಿದ್ದವರು, ಸಪ್ತಖಾತೆ ಸಚಿವರು, ಅನೇಕ ಬಾರಿ ಸಚಿವರಾದವರು, ಅವರು ಕೂಡ ಬಿಟ್ಟು ಹೋಗಲು ಕಾರಣ ಏನಪ್ಪಾ ಅಂದ್ರೆ ಬಿಜೆಪಿ ಅವರು ಎಸ್ ಟಿ ಮಾಡ್ತೀನಿ ಅಂತ ಮಾತು ಕೊಟ್ಟರು. ಇವತ್ತು ಪ್ರಧಾನಮಂತ್ರಿ ಹಿಡ್ಕೊಂಡು ಮಾತು ಕೊಟ್ಟರು ಅಂತ ತಿಳ್ಕೊಂಡು ಅವರು ಆ ಒಂದು ಸಂದರ್ಭದಲ್ಲಿ ನಾವು ಕೈ ಬಿಡಬೇಕಾಯ್ತು. ಹೀಗಾಗಿ ನಮಗೇನು ಅವರು ಎಸ್ ಟಿ ಮಾಡ್ತೀನಿ ಅಂತ ಮಾಡಿಲ್ಲ, ಅದಕ್ಕೆ ಅವರಿಗೆ ತಕ್ಕ ಪಾಠ ಸಹ ಕಲಿಸಬೇಕಾಗ್ಯದ. ಯಾವಾಗ ಅವ್ರು ಎಸ್ ಟಿ ಮಾಡ್ತೀನಿ ಅಂದ್ರೆ ನಾವು ಅವ್ರಿಗೆ ಗೆಲ್ಸಿದೀವಿ. ಈಗ ಅವ್ರು ಎಸ್ ಟಿ ಮಾಡಿಲ್ಲ, ಅವ್ರಿಗೆ ಸೋಲ್ಸೋ ಸಲುವಾಗಿ ಇವತ್ತು ಕೋಲಿ ಸಮಾಜದ ಒಂದು ಸಮಾವೇಶದ ಮೂಲಕ ಒಂದು ಉತ್ತರ ಕೊಡಲಿಕ್ಕೆ ನಾವು ಈ ಸಂದರ್ಭದಲ್ಲಿ ನಮ್ಮ ನಾಯಕರು ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದರಲ್ಲಿ ನಾವೆಲ್ಲ ಮುಖಂಡರು, ಯುವಕರು, ನಾವೆಲ್ಲ ಸೇರಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿ ಇವತ್ತು ನಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡಿ, ಇವತ್ತು ಕೋಲಿ ಸಮಾಜದ ಶಕ್ತಿ ಪ್ರದರ್ಶನ ಮಾಡಿ ಇಡೀ ರಾಷ್ಟ್ರಕ್ಕೆ ಹೆಸರು ಕೊಡುವಂತ ಒಂದು ಸಮಾವೇಶ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸುವಂತ ಒತ್ತಾಯ ಮಾಡ್ತಾ ನಾವು ಆ ಒಂದು ಮನವಿ ಪತ್ರ ಕೊಡ್ತೇವೆ ಬಂದಿವೆ. ಧನ್ಯವಾದಗಳು.
ಸೃಷ್ಟಿ ಮಾಡುವಂಥ ಕೋಲಿ ಕಬ್ಬಲಿಗ ಸಮಾವೇಶ ನಾಲ್ಕನೇ ತಾರೀಕು ನಾಲ್ಕನೇ ತಾರೀಕು ಮೇ ದೊಡ್ಡ ಪ್ರಮಾಣದಲ್ಲಿ ಇತಿಹಾಸ ಸೃಷ್ಟಿ ಆಗುವಂಥ ಕೋಲಿ ಸಮಾಜ ಸಮ್ಮೇಳನ ನಾವು ಮಾಡ್ತಾ ಇದ್ದೆವು. ಅದಕ್ಕೆ ನ್ಯಾಷನಲ್ ರಾಷ್ಟ್ರೀಯ ನಾಯಕರಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿಗಳು ಮತ್ತು ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಉಪ ಮುಖ್ಯಮಂತ್ರಿ ಆದ ಡಿ ಕೆ ಶಿವಕುಮಾರ್, ಈ ಭಾಗದ ಜನಪ್ರಿಯ ಮಿನಿಸ್ಟರ್ ಅಂತ ಪ್ರಿಯಾಂಕ್ ಖರ್ಗೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ರು, ಶರಣ್ ಶರಣ್ ದರ್ಶನ್ ಅವರು, ಅನೇಕ ಮಂತ್ರಿಗಳು, ಎಮ್ ಎಲ್ ಎ, ಎಂ ಪಿಗಳು ಭಾಗವಹಿಸಿದ್ರು. ನಮ್ಮದು ಐವತ್ತು ವರ್ಷದ ಬೇಡಿಕೆ ಇದೆ, ಕೋಲಿ ಕಬ್ಬಲಿಗ ಸಮಾಜ ಎಸ್ ಟಿ ಆಗ್ಬೇಕಂತ. ಆ ಎಸ್ ಟಿ ಆಗೋ ಕಾಲ ಸನ್ನಿಹಿತವಾಗಿದೆ. ಎಸ್ ಟಿ ಆಗೋ ಕಾಲ ಸಮೀಪ ಬಂದಿದೆ. ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಸೂರ್ಯ ಚಂದ್ರ ಹುಟ್ಟು ಮೂಡಿ ಬರ್ತೇವೆ. ಅಷ್ಟೇ ಸತ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ನೇತೃತ್ವದಲ್ಲಿ ಎಸ್ ಟಿ ಆಗೋದು ಕೋಲಿ ಸಮಾಜ ಸ್ವತಃ ಸತ್ಯ.
ನಾಲ್ಕನೇ ತಾರೀಕು
ಸರ್, ಒಂದ್ ನಿಮಿಷ.
ಬರುವ ಮೇ ನಾಲ್ಕನೇ ತಾರೀಕು.
ನಾ ಸರಿ, ಈ ಕಡೆ ಬಾ ದೋಸ್ತ, ಈ ಕಡೆ ಬಾ, ಈ ಕಡೆ ಬಾ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಈಗಾಗಲೇ ನಮ್ಮ.
ನಾಲ್ಕನೇ ತಾರೀಕು.